ಓಂ ಶಾಂತಿ. ಇಂದು ಸೋಮವಾರ, ಸೋಮನಾಥನ ದಿನ. ಶಾಂತಿ ಸಾಗರನ ಶಾಂತಿಯನ್ನು ಅನುಭವ ಮಾಡುವ ದಿನ. ನಾನು ಶಾಂತ ಸ್ವರೂಪ ಆತ್ಮ ಆಗಿದ್ದೇನೆ. ಅವಿನಾಶಿ ಪ್ರಕಾಶದಲ್ಲಿ ಲವಲೀನ ಆಗಿದ್ದೇನೆ. ಶಾಂತಿಧಾಮದ ಶಾಂತಿ ಸಾಗರನ ಅವಿನಾಶಿ ಪ್ರಕಾಶದಲ್ಲಿ ಲವಲೀನ ಆಗಿದ್ದೇನೆ. ಈ ಪ್ರಕಾಶತೆಯು ನನ್ನ ದೇಹದ ಪ್ರತಿಯೊಂದು ಜೀವಕೋಶವನ್ನು ಶಾಂತಿಯಿಂದ ತುಂಬಿದೆ, ದಿವ್ಯವಾದ ಶಾಂತಿಯಿಂದ ತುಂಬಿದೆ. ಸರ್ವ ರೀತಿಯ ಆರೋಗ್ಯವನ್ನೇ ಯೋಚಿಸುತ್ತೇನೆ, ಅನುಭವ ಮಾಡುತ್ತೇನೆ ಮತ್ತು ಸದಾ ಆರೋಗ್ಯದಿಂದ ಇದ್ದೇನೆ ಎಂದು ದೃಶ್ಯೀಕರಣ ಮಾಡುತ್ತೇನೆ. ನನ್ನ ದೇಹವು ದಿವ್ಯವಾದ ಶಾಂತಿಯ ಮೂರ್ತಿಯನ್ನು ಇಡಲು ಯೋಗ್ಯವಾದ ಮಂದಿರವಾಗಿದೆ. ನಾನು ಶಾಂತ ಮೂರ್ತಿಯಾಗಿದ್ದೇನೆ. ನಾನು ಈ ದೇಹವಲ್ಲ, ಮನಸ್ಸಲ್ಲ. ನಾನು ಅಜರ, ಅಮರ, ಅವಿನಾಶಿಯಾದ ಶಾಂತ ಮೂರ್ತಿಯಾದ ಆತ್ಮ ಆಗಿದ್ದೇನೆ. ಶಾಂತಿಯ ಸ್ತಂಭವಾಗಿದ್ದೇನೆ. ಎಲ್ಲೆಡೆ ಶಾಂತಿಯ ಕಿರಣಗಳನ್ನು ನಾನಿರುವ ಸ್ಥಾನದಿಂದಲೇ ಹರಡುತ್ತಾ ಇದ್ದೇನೆ.
ನಾ ಇರುವ ರೂಮು, ಮನೆ, ಊರು, ನಂತರ ಇಡೀ ರಾಜ್ಯಕ್ಕೆ ಶಾಂತಿಯ ಪ್ರಕಂಪನೆಗಳು ನನ್ನಿಂದ ಹರಿದು ಹೋಗುತ್ತಿವೆ. ಶಿವ ತಂದೆಯ ಛತ್ರಛಾಯೆಯಲ್ಲಿ ಶಾಂತಿಯನ್ನು ಪಡೆಯುತ್ತಾ ಪಡೆಯುತ್ತಾ ನಾನಾತ್ಮ ಇಡೀ ದೇಶ, ಇಡೀ ವಿಶ್ವ, ಕೊನೆಗೆ ಇಡೀ ಬ್ರಹ್ಮಾಂಡಕ್ಕೆ ಶಾಂತಿಯನ್ನು ಹರಡುತ್ತಿದ್ದೇನೆ. ನಾನು ಶಾಂತ ಮೂರ್ತಿ ಆತ್ಮ ಆಗಿದ್ದೇನೆ. ನಾನು ಶಾಂತ ಮೂರ್ತಿ ಆತ್ಮ ಆಗಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.